ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಒಂದು ವಿಶೇಷವಾದ ಮತ್ತು ಸೀಕ್ರೆಟ್ ಕೋಟೆಯನ್ನು ನಿಮಗೆ ತೋರಿಸಲು ಬಂದಿದ್ದೇನೆ. ಇದು ಆನೆಗುಂದಿಯಲ್ಲಿದೆ. ಇದು ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ, ಹಾಗಾಗಿ ಇಲ್ಲಿಗೆ ಭಾಳ ಜನ ಬರೋದಿಲ್ಲ. ಈ ವಿಡಿಯೋ ಭಾಳ ವಿಶೇಷವಾಗಿರುತ್ತೆ, ಯಾಕಂದರೆ ಈ ಕೋಟೆಯ ಬಗ್ಗೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ. ಹಾಗಾಗಿ ಈ ಕೋಟೆಯನ್ನು ನೋಡಲು ಬರುವುದು ಸ್ವಲ್ಪ ಕಡಿಮೆನೇ. ಬನ್ನಿ, ಹಾಗಾಗಿ ಈ ಕೋಟೆಯನ್ನು ನೋಡ್ಕೊಂಡು ಬರೋಣ. ಈ ಸುಂದರವಾದ ಬೆಟ್ಟದಲ್ಲಿ ಕಂಡುಬರುವ ಈ ಕೋಟೆ ಆನೆ ಮತ್ತು ಕುದುರೆಗಳನ್ನು ಪಳಗಿಸುವ ಜಾಗವಾಗಿರುವುದರಿಂದ ಇದು ಆನೆ ಮತ್ತು ಕುದುರೆ ಮಂಟಪ ಎಂದು ಇದನ್ನು ಹೇಳುತ್ತಾರೆ. ಇದು ಬಹಳ ಪುರಾತನವಾದದ್ದು. ವಿಜಯನಗರದ ಸಾಮ್ರಾಜ್ಯದಿಂದಲೂ ಇದಕ್ಕೆ ಬಹಳ ಪ್ರಾಮುಖ್ಯತೆ ಇದೆ. ಇದರಲ್ಲಿ ಚೌಕಾಕಾರದ ಕಂಬಗಳು, ಚಿಕ್ಕ ಚಿಕ್ಕ ನೀರಿನ ತಾಣಗಳು ಎಲ್ಲ ಇದರೊಳಗಿದೆ. ಇದು ಸೈನಿಕರ ಆರ್ಥಿಕ ಚಟುವಟಿಕೆ ಮತ್ತು ಜೀವನವನ್ನು ಸಾಗಿಸುತ್ತಾ ಇರುವಂಥ ಜಾಗವಿದು. ಈ ಆನೆಗುಂದಿ ಗ್ರಾಮದಲ್ಲಿ ಆನೆಯನ್ನು ಪಳಗಿಸುತ್ತಿರುವುದರಿಂದ ಆನೆಗುಂದಿ ಎಂಬ ಹೆಸರು ಈಗ ಆನೆಗುಂದಿ ಗ್ರಾಮಕ್ಕೆ ಬಂದಿದೆ ಅಂತೆ. ಈ ಕೋಟೆಯನ್ನು ವಿಜಯನಗರದ ಅರಸರು ಸೈನಿಕರೇ ಯಾವುದೇ ಯುದ್ಧ ಇರದೇ ಇದ್ದಾಗ ವಿಶ್ರಾಂತಿ ಪಡೆಯಲು ಈ ಕೋಟೆಯನ್ನು ನಿರ್ಮಿಸಿದ್ದಾರೆ ಎಂದು ಹೇಳಲಾಗಿದೆ. ಬನ್ನಿ ಒಳಗಡೆ ನೋಡ್ಕೊಂಡು ಬರೋಣ. ತುಂಬ ವಿಶೇಷವಾಗಿದೆ ಮತ್ತು ತುಂಬ ವೈಶಿಷ್ಟ್ಯವಾಗಿ ಕೂಡ ಇದೆ ಈ ಮಂಟಪ ಮತ್ತು ಕೋಟೆ. ಆದರೆ ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ ಈ ಸ್ಥಳದ ಬಗ್ಗೆ, ಹಂಗಾಗಿ ಇಲ್ಲಿ ಬರುವುದು ಕಡಿಮೆ ಜನ. ಆದರೆ ಈ ಸ್ಥಳದ ಬಗ್ಗೆ ಮಾತ್ರ ಕೇಳೇ ಬಿಡಿ ಸ್ನೇಹಿತರೆ, ತುಂಬ ಸಖತ್ತಾಗಿದೆ ಮಾತ್ರ ಈ ಸ್ಥಳ. ಐತಿಹಾಸಿಕವಾಗಿದ್ದು ರಾಜರ ಕಟ್ಟಿಸಿದ ಜಾಗ ಆಗಿದ್ರಿಂದ ತುಂಬ ವಿಶೇಷವಾಗಿದೆ. ನೀವು ಯಾವಾಗಾದರೂ ಟೈಮ್ ಇದ್ದಲ್ಲಿ ಬಿಡುವಾಗಿದ್ದಾಗ ಇದನ್ನು ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಯಾರಿಗೂ ಗೊತ್ತಿಲ್ಲ ಈ ಜಾಗದ ಬಗ್ಗೆ. ಒಬ್ಬನೇ ಹೋಗ್ತಾ ಇದ್ದೀನಿ, ಯಾರು ಒಳಗಡೆ ಅಂತ ಇಲ್ವೇ ಇಲ್ಲ. ತುಂಬ ಸಖತ್ತಾಗಿದೆ ಜಾಗ ಮಾತ್ರ. ಏನೇ ಆಗಲಿ ರಾಜರು ಕಟ್ಟಿಸಿದ್ವಲ್ಲ, ಭಾಳ ಸಖತ್ತಾಗಿರುತ್ತೆ ರಾಜರು ಕಟ್ಟಿಸಿದ ಜಾಗಗಳೆಲ್ಲ. ವಾವ್, ತುಂಬ ಸಖತ್ತಾಗಿದೆ ಈ ಜಾಗ ಮಾತ್ರ. ವೀಕೆಂಡಲ್ಲಿ ಟೈಮ್ ಇದ್ದಾಗ ನೀವು ಯಾವಾಗಲಾದ್ರೂ ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಇಲ್ಲಿಗೆ. ಜಾಗ ಮಾತ್ರ ಏನು ಸಖತ್ತಾಗಿದೆ ಗುರು, ನೀವು ಯಾವಾಗ ಬೇಕಾದ್ರೂ ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಇಂಥ ಐತಿಹಾಸಿಕವಾದ ಸ್ಥಳವನ್ನು ನೋಡಿದ್ರೆ ಏನೋ ಒಂಥರ ಮನಸ್ಸಿಗೆ ತುಂಬ ಖುಷಿ ಆಗ್ತದೆ. ನನಗಂತೂ ಈ ಜಾಗ ತುಂಬ ಇಷ್ಟ ಆಗೋಯ್ತು. ನೀವು ಯಾವಾಗಾದ್ರೂ ಸಮಯ ಇದ್ದಾಗ ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ತುಂಬ ಸಖತ್ತಾಗಿದೆ ಜಾಗ ಮಾತ್ರ. ಇದೊಂದು ಒಳಗಡೆ ಕೋಟೆ ಇದೆ, ಒಳಗಡೆ ನೋಡ್ಕೊಂಡು ಬರೋಣ. ವಾವ್, ಏನು ಸಖತ್ತಾಗಿದೆ ಗುರು.
ತುಂಬ ಸಖತ್ತಾಗಿದೆ ಗುರು. ಈ ಕೋಟೆಯಲ್ಲಿ ಬಹುಶಃ ಆಗಿನ ಕಾಲದಲ್ಲಿ, ವಿಜಯನಗರದ ಕಾಲದಲ್ಲಿ ಸೈನಿಕರು ಎದುರಾಳಿಗಳನ್ನು ನೋಡಿಕೊಳ್ಳುವಂಥ ಜಾಗ ಆಗಿರ್ಬೋದು ಇದು. ತುಂಬ ಸಖತ್ತಾಗಿದೆ. ಇಲ್ಲಿಂದನೇ ಎದುರಾಳಿಗಳು ಬರದೇ ಇರದಂತೆ ನೋಡಿಕೊಂಡು ಇರ್ತಾ ಇದ್ರೆ ಅನ್ನೋ ಸೈನಿಕರು. ತುಂಬ ಸಖತ್ತಾಗಿದೆ ಈ ಜಾಗ ಮಾತ್ರ. ಈ ಸಣ್ಣ ಸಣ್ಣ ನೀರಿನ ಕೊಳಗಳು, ಹಂಗೆ ಈ ಐತಿಹಾಸಿಕ ಕೋಟೆಗಳು ನೋಡ್ತಾ ಇದ್ರೆ ತುಂಬಾ ಮನಸ್ಸಿಗೆ ಖುಷಿ ಆಗ್ತಾ ಇದೆ. ಎಷ್ಟು ಸುಂದರವಾಗಿ ಮಾಡಿದಾರಲ್ವ ಹಿಂದಿನ ಕಾಲದಲ್ಲಿ ರಾಜರೆಲ್ಲ. ಹಂಗೆ ಈ ಕಡೆನೇ ಹಂಗೆ ಮುಂದ್ಗಡೆನೇ ಹೋದರೆ ತುಂಗಭದ್ರಾ ನದಿ ಬರುತ್ತೆ. ಮುಂದೆ ಹೋಗ್ಬೇಕು, ಇಲ್ಲಿಂದನೇ ಹಂಗೆ ಸ್ಟೇಟ್ ಹೋಗಿ ಮುಂದೆ ಹೋದರೆ ತುಂಗಭದ್ರಾ ನದಿ ಬರುತ್ತೆ. ಆದರೆ ಸರಿಯಾದ ದಾರಿ ನನಗೆ ಗೊತ್ತಿಲ್ಲ ಆ ಕಡೆಗೆ ಹೋಗೋಕ್ಕೆ. ನೋಡೋಣ, ಯಾವಾಗಾದ್ರೂ ಬಂದಾಗ ಇನ್ನೊಂದ್ಸಲ ತೋರಿಸ್ತೀನಿ, ನೋಡ್ಕೊಂಡು ಬರೋಣ. ಎತ್ತರವಾದ ಸ್ತಂಭ ತುಂಬ ಸುಂದರವಾಗಿದೆ ಅಲ್ವಾ? ವಾಹ್, ತುಂಬ ಸಖತ್ತಾಗಿದೆ ಗುರು. ಈ ಕೋಟೆ ಮಾತ್ರ ತುಂಬ ಸಖತ್ತಾಗಿದೆ. ಪ್ರಶಾಂತವಾದ ಈ ಕೋಟೆ ತುಂಬ ಸಖತ್ತಾಗಿದೆ ನೋಡಿ. ಯಾರೂ ಇಲ್ಲ ಇಲ್ಲಿ. ದನಗಳನ್ನೇನಾದ್ರೂ ಕಟ್ಟಾಕ್ತಾರೋ ಗೊತ್ತಿಲ್ಲ. ದನದ ಗೊಬ್ಬರ ಮಾತ್ರ ತುಂಬ ಇದೆ ಇಲ್ಲಿ. ಕೋಟೆ ಮಾತ್ರ ಪೀಸ್ಫುಲ್ ಆಗಿ ಸಖತ್ತಾಗಿದೆ. ತುಂಬ ಜನಕ್ಕೆ ಗೊತ್ತಿಲ್ಲವಲ್ಲ, ಅಲ್ಲಿಗೆ ಬರೋದೇ ಇಲ್ಲ ಯಾರು. ಜಾಸ್ತಿ ಟೂರಿಸ್ಟರ್ಸ್ ಸಹ ಜಾಸ್ತಿ ಈ ಕೋಟೆಯನ್ನು ಎಕ್ಸ್ಪ್ಲೋರ್ ಮಾಡಿಲ್ಲ.
ನನಗಂತೂ ತುಂಬ ಇಷ್ಟ ಆಗೋಯ್ತು ಈ ಕೋಟೆ. ಈ ಸುಂದರವಾದ ಬೆಟ್ಟಗಳು, ಈ ಬೆಟ್ಟದ ಮಧ್ಯದಲ್ಲಿ ಈ ಕೋಟೆ, ಈ ಕೋಟೆಯಲ್ಲಿ ಸಣ್ಣ ಸಣ್ಣ ನೀರಿನ ಕೊಳಗಳು, ತುಂಬ ಸಖತ್ತಾಗಿದೆ ಸ್ನೇಹಿತರೆ. ತುಂಬ ಸಖತ್ತಾಗಿದೆ ಈ ಜಾಗ ಮಾತ್ರ, ತುಂಬ ಇಷ್ಟ ಆಗೋಯ್ತು ನನಗೆ ಮಾತ್ರ. ವಾವ್, ತುಂಬ ಸಖತ್ತಾಗಿದೆ. ಯಾರು ಬೇಕಾದ್ರೂ ಬಂದು ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು ಈ ಸ್ಥಾನ, ಈ ಜಾಗ ಮಾತ್ರ. ಇದು ಅಶ್ವಶಾಲೆ ಅಂತೆ, ಕುದುರೆಯನ್ನು ಇರಿಸುವ ಜಾಗ ಇದು. ಈ ಪ್ರಶಾಂತವಾದ ಜಾಗದಲ್ಲಿ ನಂಗೆ ಮಾತ್ರ ಬಿಟ್ಟು ಹೋಗಕ್ಕೆ ಮನಸ್ಸೇ ಬರ್ತಾ ಇಲ್ಲ. ಇಲ್ಲೇ ಇದ್ಬಿಡೋಕೇನೋ ಆರಾಮಾಗಿ ಅಂತ ಅನಿಸುತ್ತೆ. ಎಷ್ಟು ಪ್ರಶಾಂತವಾಗಿದೆ ಅಲ್ವಾ. ನಿರ್ಜನ ಪ್ರದೇಶದಲ್ಲಿ ಬೆಟ್ಟದಲ್ಲಿ ತುಂಬ ಕಾಡು ಪ್ರಾಣಿಗಳಿದ್ದಾವೆ ಅಂತಾರೆ, ಹುಲಿ ಸಿಂಹಗಳಿದ್ದಾವೆ ಅಂತಾರೆ. ನನ್ನ ಅದೃಷ್ಟ ಯಾಕೋ ಏನು ಕಾಣಿಸ್ಕೊಂಡೇ ಇಲ್ಲ. ವಿಜಯನಗರದ ಅರಸರು ಈ ಕೋಟೆಯನ್ನು ತಮ್ಮ ರಕ್ಷಣೆಯ ಉದ್ದೇಶಕ್ಕಾಗಿ ನಿರ್ಮಿಸಿದ್ರಂತೆ. ತುಂಬ ಹಳೆಯ ಕೋಟೆ, ತುಂಬ ಸಖತ್ತಾಗಿದೆ ಮಾತ್ರ ಇದು. ಕುದುರೆಗಳನ್ನು ಮತ್ತು ಆನೆಗಳನ್ನು ರಕ್ಷಣೆ ಮಾಡಿಕೊಂಡು ನೋಡ್ಕೊಳ್ಳುವಂಥ ಕೋಟೆ ಇದು. ವಿಜಯನಗರ ಅರಸರು ತುಂಬ ಸುಂದರವಾಗಿ ಕಟ್ಟಿದ್ದಾರೆ ಈ ಕೋಟೆಯನ್ನು. ಅವರು ಕಟ್ಟಿದ್ದ ಯಾವುದೇ ಕೋಟೆ ಅಥವಾ ದೇವಸ್ಥಾನ ಅಥವಾ ಸಾಮ್ರಾಜ್ಯನೇ ತುಂಬ ಸುಂದರವಾಗಿದೆ. ಕರ್ನಾಟಕದಲ್ಲೇ ಅವ್ರ ಸಾಮ್ರಾಜ್ಯ ನಮ್ಮ ಸಾಮ್ರಾಜ್ಯ ಅಂತಲೇ ಹೇಳ್ಬೋದು. ತುಂಬ ಮಹೋನ್ನತ ಜಾಗದಲ್ಲಿ, ತುಂಬ ಎತ್ತರದಲ್ಲಿದೆ ಅವರ ಸಾಮ್ರಾಜ್ಯ ಮಾತ್ರ. ಈ ಕೋಟೆಯಿಂದ ನೋಡಿದರೆ ಅಲ್ಲಿ ಒಂದು ದೇವಸ್ಥಾನ ಕಾಣುತ್ತದೆ, ಪುರಾತನವಾದ ದೇವಸ್ಥಾನ. ಅದು ಸಹ ತುಂಬ ಚೆನ್ನಾಗಿದೆ ಅಲ್ವಾ. ತುಂಬ ಸಖತ್ತಾಗಿದೆ ಈ ಪುರಾತನ ದೇವಸ್ಥಾನ ಮಾತ್ರ. ನೋಡಿದ್ರಲ್ವ ದೈವ, ಈ ಪುರಾತನವಾದ ಕೋಟೆ ಹೇಗನ್ನಿಸ್ತು ನಿಮಗೆಲ್ಲ? ನನಗಂತೂ ತುಂಬ ಇಷ್ಟ ಆಯಿತು ಈ ಪುರಾತನವಾದ ಕೋಟೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೂ ನಿಮ್ಗೆ ಏನಾದರೂ ಅನಿಸಿದರೆ ಈ ವಿಡಿಯೋದ ಬಗ್ಗೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.